ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ನಾನು ವರಮಹಾಲಕ್ಷ್ಮಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಪ್ರಿಪ್ರೇಷನ್ ಎಲ್ಲ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಈ ವಿಡಿಯೋ ಫಸ್ಟು ಅಪ್ಲೋಡ್ ಮಾಡೋಣ ಅಂತ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಪ್ರಿಪ್ರೇಷನ್ ವ್ಲಾಗ್ಸ್ ಎಲ್ಲ ಹಾಕ್ತೀನಿ. ಯಾಕಂದರೆ ಇವಾಗ ಆಗಲೇ ವರಮಹಾಲಕ್ಷ್ಮಿ ಹಬ್ಬ ಮುಗ್ದೋಗಿದೆಯಲ್ಲ, ಈ ವಿಡಿಯೋ ಹಾಕಿದ್ರೆ ಲೇಟ್ ಆಗುತ್ತೆ ಅಂತ ಫಸ್ಟ್ ಇದನ್ನು ಹಾಕ್ಬಿಟ್ಟು ಆಮೇಲೆ ಪ್ರಿಪ್ರೇಷನ್ ವ್ಲಾಗ್ಸ್ ಎಲ್ಲ ಹಾಕೋಣ ಅಂತ ಇದನ್ನೇ ಫಸ್ಟ್ ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಯಾವ ರೀತಿ ನಾನು ಹಬ್ಬನ ಆಚರಿಸಿದೆ ಅಂತ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನೀವೆಲ್ಲ ಹೇಗೆ ನಿಮ್ಮ ಮನೇಲಿ ಹಬ್ಬನ ಆಚರಿಸಿದ್ರಿ ಅಂತ ನನಗೂ ಕೂಡ ಕಮೆಂಟ್ ಮಾಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನನಗೆ ಏನೇನು ಪೂಜೆಗೆ ಬೇಕೋ ಅದೆಲ್ಲನೂ ಒಂದು ಹತ್ರ ಇಟ್ಕೊಂಡು ಇವಾಗ ಪೂಜೆ ಮಾಡೋಕ್ಕೆ ಕುತ್ಕೊಂಡೆ. ಫಸ್ಟ್ ಪೂಜೆ ಮಾಡೋಕ್ಕೆ ಮೇಲೆಲ್ಲ ಆಗಿತ್ತಲ್ವ, ನಾನು ಕೆಳಗಡೆ ಇನ್ನೊಂದು ಕಳಶನೂ ಕೂಡ ಇಟ್ಟು ಪ್ರತಿಷ್ಠಾಪನೆ ಮಾಡ್ತೀನಿ. ಫಸ್ಟು ಕೆಳಗಡೆ ಒಂದು ಮಣೆ ಇಡಬೇಕು. ಆ ಮಣೆ ಮೇಲೆ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲನೂ ಹಾಕಿ ಅದ್ರ ಮೇಲೆ ಅಕ್ಕಿದು ತಟ್ಟೆ ಇಟ್ಕೋಬೇಕು. ಆ ಅಕ್ಕಿ ತಟ್ಟೆಗೆ ಓಂ ಶ್ರೀಮ್ ಅಂತೆಲ್ಲ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಇದೆಲ್ಲನೂ ಸಹ ಹಾಕಿ ಮತ್ತು ನಾವು ಕಳಶನ ಇಟ್ಕೋಬೇಕು. ಕಳಶನ ಇಟ್ಕೊಂಡು ಇವಾಗ ಅದಕ್ಕೆ ಅಕ್ಷತೆ, ಅರಿಶಿನ, ಕುಂಕುಮ ಮತ್ತು ಬೆಳ್ಳಿ ಇಲ್ಲ ತಾಮ್ರದ ಕಾಯಿನು, ಚಿನ್ನ, ಈ ಚಿನ್ನ ಇದ್ದರೆ ಚಿನ್ನ, ಬೆಳ್ಳಿ ಇದ್ದರೆ ಬೆಳ್ಳಿ, ಇದೆರಡು ಇಷ್ಟರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಬೋದು. ಮತ್ತು ಲಾವಾಂಚ ಬೇರು ಇದಿಷ್ಟು ಹಾಕ್ಕೊತೀನಿ ನಾನು. ಒಬ್ರೊಬ್ರು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋತಾರೆ. ನಾನು ಡ್ರೈ ಫ್ರೂಟ್ಸ್ ಹಾಕಲ್ಲ, ಯಾಕಂದರೆ ಅದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ರೆ ನೀರಲ್ಲಿ ಅದೊಂಥರ ಕೊಳ್ತೋಗಿರೋ ಥರ ಆಗೋಗ್ಬಿಡುತ್ತೆ. ಆ ಥರ ಎಲ್ಲ ಆಗಬಾರ್ದು. ಸೊ ಅದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸ್ ಏನೂ ಹಾಕಲ್ಲ, ನಾನು ಇಷ್ಟನ್ನೇ ಹಾಕಿ ಪೂಜೆ ಮಾಡೋದು. ಇನ್ನು ಎಲೆ ಎಲ್ಲ ಇಟ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇವಾಗ ನಾನು ತೆಂಗಿನಕಾಯಿ ಇಟ್ಕೋತಾ ಇದ್ದೀನಿ. ತೆಂಗಿನಕಾಯಿಗೂ ಸಹ ಅರಿಶಿನ ಎಲ್ಲ ಹಚ್ಚಿದ್ದೆ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೆ. ಮಲ್ಲಿಗೆ ಹೂ ತಂದಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಮಲ್ಲಿಗೆ ಹೂವು ಮುಡಿಸ್ಕೊತಾ ಇದ್ದೀನಿ. ಮತ್ತು ಒಂದು ತಾವರೆ ಹೂವನ್ನು ಕೂಡ ಇಡ್ತಾ ಇದ್ದೀನಿ. ಲಕ್ಷ್ಮೀ ದೇವರಿಗೆ ತಾವರೆ ಹೂವು ಅಂದರೆ ತುಂಬ ಪ್ರಿಯವಾದದ್ದು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ಸತಿನೇ ತುಂಬ ತಾವರೆ ಹೂವು ತಂದಿದ್ದು ನಾವು. ಹೋದ ಸತಿ ಎಲ್ಲ ತರೋಕ್ಕೆ ಆಗಿರಲಿಲ್ಲ. ಸೊ ಈ ಸತಿನಾದರೂ ಇಷ್ಟೊಂದು ತಾವರೆ ಹೂವು ಸಿಕ್ತು. ಇನ್ನು ಈ ಕಡೆ ಗಣೇಶನೂ ರೆಡಿ ಮಾಡ್ಕೊತಾ ಇದ್ದೆ. ಸೊ ಗಣೇಶ ದೇವ್ರಿಗೂ ಗರಿಕೆ ಮತ್ತು ಹೂವು, ಅದಕ್ಕೆ ನೈವೇದ್ಯಕ್ಕೆ ಬೆಲ್ಲ ಮತ್ತು ಕೊಬ್ಬರಿ ಇಷ್ಟನ್ನು ಇಟ್ಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಇನ್ನು ಇವಾಗ ನಾನು ಗೆಜ್ಜೆ ವಸ್ತ್ರ ಏರಿಸ್ತಾ ಇದ್ದೀನಿ. ಎರಡು ಎಳೆ ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಸೊ ಅದಕ್ಕೋಸ್ಕರ ಇವಾಗ ಗೆಜ್ಜೆ ವಸ್ತ್ರನೂ ಸಹ ಏರಿಸಿದ್ದೀನಿ. ಇನ್ನು ಹೂವು ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಂತ ನೋಡಿ ಹೂವು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ ಒಂದೊಂದಾಗೇ. ಈ ಕಡೆ ದೀಪಗಳಿಗೆಲ್ಲನೂ ಹೂವು ಕಟ್ಟಿ ನಾನು ಆಗಲೇ ಜೋಡಿಸಿಟ್ಕೊಂಡಿದ್ದೆ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಜೋಡಿಸಿಟ್ಕೊಂಡಿದ್ದೆ. ಇನ್ನು ವ್ರತದ ಕತೆ ಬುಕ್ಕಿದೆ ನನ್ನ ಹತ್ರ ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಅದಕ್ಕೋಸ್ಕರ ಅದನ್ನು ಸಹ ಇಟ್ಕೊಂಡಿದ್ದೀನಿ. ಅದು ನೋಡಿ ಎಲ್ಲ ಓದ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ಅದನ್ನು ಸಹ ಇಟ್ಟು ಪೂಜೆ ಮಾಡ್ಕೋತೀನಿ. ಇನ್ನೆಲ್ಲ ಪೂಜೆಗಿನ್ನ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಈಸಿ ಆಗಿತ್ತು. ಕುತ್ಕೊಂಡೆ ಎಲ್ಲ ಕೆಲಸನೂ ಮಾಡಿಕೊಂಡೆ.
ಇನ್ನು ಬೆಳಿಗ್ಗೆ 4 ಗಂಟೆಗೆ ಪೂಜೆ ಮಾಡೋಕ್ಕಾಗಿಲ್ಲ ನಾನು. 4 ಗಂಟೆಯಿಂದ 5 ಗಂಟೆವರೆಗೂ ಒಳ್ಳೆ ಮುಹೂರ್ತ ಇತ್ತು. ಆಮೇಲೆ 6:30ಯಿಂದ 8 ಗಂಟೆವರೆಗೂ ಒಳ್ಳೆ ಮುಹೂರ್ತ ಇತ್ತು. ಸೊ ಅದಕ್ಕೋಸ್ಕರ ನಾನು 6:30ಗೆ ನಿಧಾನಕ್ಕೆ ಪೂಜೆ ಮಾಡೋಣ ಅಂತ 6:30ಗೆ ಪೂಜೆ ಸ್ಟಾರ್ಟ್ ಮಾಡಿದೆ. 4:30ಗೆ ಎಲ್ಲ ಕೆಲಸ ಮುಗ್ದಿತ್ತು. ಇನ್ನು ಅರ್ಧ ಗಂಟೇಲಿ ಪೂಜೆ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ತಾಳ್ಮೆಯಿಂದ ಪೂಜೆ ಮಾಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟಿರೋದೇನಕ್ಕೆ, ಪೂಜೆ ಮಾಡಬೇಕಲ್ವ, ನೆಮ್ಮದಿ ಇರಬೇಕು ಪೂಜೆ ಮಾಡಬೇಕಾದ್ರೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡೋಕ್ಕೋಗಲ್ಲ ನಾನು. ಸೊ ಅದಕ್ಕೋಸ್ಕರ ಏನೂ ತೊಂದರೆ ಇಲ್ಲ, 6:30ಗೆ ಪೂಜೆ ಮಾಡ್ಕೊಳ್ಳೋಣ ಅಂತ 6:30ಗೆ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಫಸ್ಟು ಗಣೇಶ ದೇವರಿಗೆ ಪೂಜೆ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಇವಾಗ ನಾನು ಕೈಯಲ್ಲಿ ಅಕ್ಷತೆ ಎಲ್ಲ ಇಟ್ಕೊಂಡು ಇವಾಗ ಅರ್ಗೆ ಬಿಡ್ತಾಯಿದ್ದೀನಿ. ಸೊ ಅಕ್ಷತೆ ಎಲ್ಲ ಇಟ್ಕೊಂಡು ದೇವರಿಗೆ ಬೇಡಿಕೊಂಡು ಇವಾಗ ನಾವು ಕೈಲಿರೋ ಅಕ್ಷತೆ ಮತ್ತು ಹೂವನ್ನ ನೀರಲ್ಲಿ ಬಿಡಬೇಕು. ಇವಾಗ ಗಣೇಶ ದೇವರಿಗೂ ಕೂಡ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡ್ಬೇಕಾದ್ರೆ ಗಣೇಶನಿಗೂ ಸಹ ಆವಾಹನೆ ಮಾಡ್ಕೋಬೇಕು ಫಸ್ಟು. ಸೊ ಅದಕ್ಕೋಸ್ಕರ ಫಸ್ಟು ವಿಘ್ನ ವಿನಾಶಕ ಗಣೇಶನ ಪೂಜೆ ಮಾಡಬೇಕು. ಗಣೇಶನ ಪೂಜೆ ಮಾಡಾದಮೇಲೆ ಇವಾಗ ಗಂಗೆ ಪ್ರಾರ್ಥನೆ ಕೂಡ ಮಾಡಿಕೊಂಡು, ವರಮಹಾಲಕ್ಷ್ಮಿ ದೇವ್ರನ್ನೂ ಕೂಡ ಆವಾಹನೆ ಮಾಡಿಕೊಂಡು ಇವಾಗ ಅದಾದಮೇಲೆ ಪೂಜೆ ಶುರು ಮಾಡಿಕೊಂಡೆ ನಾನು. ನನಗೆಷ್ಟು ಗೊತ್ತೋ ಅಷ್ಟು ವರಮಹಾಲಕ್ಷ್ಮಿ ಹಬ್ಬದ ಕತೆ ಬಗ್ಗೆ ಹೇಳ್ತೀನಿ, ಸಿಂಪಲಾಗಿ ಹೇಳಿ ಮುಗಿಸ್ತೀನಿ. ಕೈಲಾಸದಲ್ಲಿ ಜಗನ್ಮಾತೆಯಾದ ಪಾರ್ವತಿಯು ಪರಮೇಶ್ವರನಿಗೆ ಈ ವ್ರತದ ಬಗ್ಗೆ ಕೇಳೋದು. ಪಾರ್ವತಿ ದೇವಿಯು ಪರಮೇಶ್ವರಗೆ ಕೇಳ್ತಾರೆ, ನನಗೆ ವ್ರತ ಮಾಡಬೇಕು, ಯಾವ ವ್ರತ ಮಾಡಬೇಕು ಅಂತ ಕೇಳಿದಾಗ ಪರಮೇಶ್ವರನು ಈ ವ್ರತದ ಕಥೆಯನ್ನು ಅವರಿಗೆ ತಿಳಿಸ್ತಾರೆ. ಅವ್ರು ಹೇಳ್ತಾರೆ, ಚಾರುಮತಿ ಅಂತ ಒಬ್ಬ ಬ್ರಾಹ್ಮಣ ಸ್ತ್ರೀ ಇದ್ದರು. ಅವರು ಪತಿಯನ್ನು ಪೂಜಿಸ್ತಾ ಇದ್ದರು ಮತ್ತು ಅತ್ತೆ ಮಾವನಿಗೂ ಸಹ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದರು. ಅವ್ರಿಗೆ ಎಷ್ಟೇ ಕಷ್ಟ ಎಷ್ಟೇ ನೋವಿದ್ರೂ ಅವರು ತುಂಬ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾ ಇದ್ದರು. ಮತ್ತು ಅವರು ತಾಳ್ಮೆಯಿಂದ ಇರ್ತಾಯಿದ್ರಂತೆ. ಅವ್ರು ಯಾವಾಗಲೂ ನಿರ್ಮಲ ಮನಸ್ಸಿನಿಂದ ಇರ್ತಾಯಿದ್ರು. ಒಂದಿನ ವರಮಹಾಲಕ್ಷ್ಮಿ ದೇವಿಯು ಅವರ ಕನಸಲ್ಲಿ ಬರ್ತಾರೆ. ಕನಸಲ್ಲಿ ಬಂದು, ನಿನ್ನ ಕಷ್ಟ ಎಲ್ಲ ದೂರ ಮಾಡೋಕ್ಕೆ ನಾನು ಬಂದಿದ್ದೀನಿ, ನಾನು ಹೇಳೋ ಈ ವ್ರತನ ಮಾಡು ಅಂತ ಹೇಳ್ತಾರೆ. ಆವಾಗ ವರಮಹಾಲಕ್ಷ್ಮಿ ದೇವರು ಹೇಳ್ತಾರೆ, ಶ್ರಾವಣ ಮಾಸದಲ್ಲಿ ಬರುವ ಪೌರ್ಣಮಿಗೆ ಮುಂಚೆ ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ ಅಂತ ವರಮಹಾಲಕ್ಷ್ಮಿ ದೇವರು ಹೇಳ್ತಾರೆ. ಆ ತಕ್ಷಣವೇ ಚಾರುಮತಿಯವರಿಗೆ ಎಚ್ಚರಿಕೆ ಆಗುತ್ತೆ. ಆವಾಗ ಅವ್ರು ಕಂಡಿದ್ದ ಕನಸನ್ನ ಅವರ ಸಂಬಂಧಿಕರಿಗೆ, ಅವರ ಗೆಳತಿಯರಿಗೆ ಎಲ್ಲರಿಗೂ ಸಹ ಹೇಳಿ ಅವರು ಯಾವಾಗ ಶ್ರಾವಣ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಶ್ರಾವಣ ಬಂದಮೇಲೆ ಪೌರ್ಣಮಿಗೆ ಮುಂಚೆ ಬರುವ ಶುಕ್ರವಾರದಂದು ಅವರು ಲಕ್ಷ್ಮೀ ದೇವ್ರನ್ನ ಕುಣಿಸಿ ಪೂಜೆ ಮಾಡ್ತಾರೆ. ಅವ್ರ ಇಷ್ಟಾರ್ಥವೆಲ್ಲ ಈಡೇರುತ್ತೆ. ಯಾರು ಈ ಪೂಜೆಯನ್ನು ನಿಷ್ಠೆಯಾಗಿ ಮಾಡ್ತಾರೋ, ಭಕ್ತಿಯಿಂದ ಮಾಡ್ತಾರೋ ಅವರಿಗೆ ತಾಯಿ ಏನು ಕೇಳಿದ್ರೂ ಕೊಡ್ತಾರೆ. ಆರಾಧಿಸಬೇಕು, ಒಳ್ಳೆ ಮನಸ್ಸಿಂದ ಆರಾಧಿಸಬೇಕು, ಅವ್ರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ತಾರೆ ಅಂತ ಈ ವ್ರತದ ಕಥೆಯನ್ನು ಪರಮೇಶ್ವರನು ಜಗನ್ಮಾತೆಯಾದ ಪಾರ್ವತಿಗೆ ಹೇಳ್ತಾರೆ. ಈಗ ನನಗೆಷ್ಟು ಗೊತ್ತೋ ಅಷ್ಟು ಕಥೆನ ನಾನು ಹೇಳಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ನನಗೆಷ್ಟು ಗೊತ್ತು ಚಿಕ್ಕದಾಗಿ ನಾನು ಅಷ್ಟು ಹೇಳಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡಾಯಿತು. ನಾನು ವ್ರತದ ಕಥೆನೂ ಕೂಡ ತಾಯಿ ಮುಂದೆ ಕೂತು ಓದ್ತೀನಿ. ವ್ರತದ ಕಥೆ ಓದಿ ಮತ್ತು ಕುಂಕುಮಾರ್ಚನೆ ಮಾಡ್ತೀನಿ. ಕುಂಕುಮಾರ್ಚನೆ ಎಲ್ಲ ಮಾಡಿ ಅಷ್ಟೋತ್ತರಗಳು ಇದೆಲ್ಲನೂ ಸಹ ಓದ್ತೀನಿ. ಅದನ್ನೆಲ್ಲ ಓದಾದಮೇಲೆ ಅಡುಗೆ ಶುರು ಮಾಡಿಕೊಂಡಿದ್ದು ನಾನು. ಅಡುಗೆ ಎಲ್ಲ ಶುರು ಮಾಡೋ ಅಷ್ಟೊತ್ತಿಗೆ ಒಂದು 8-9 ಓ ಕ್ಲಾಕ್ ಆಗಿತ್ತು. ಆವಾಗ ಎಲ್ಲನೂ ಸಹ ಚಿತ್ರಾನ್ನ, ಪುಳಿಯೋಗರೆ ಮತ್ತು ಒಬ್ಬಟ್ಟು ಸಾರು, ಒಬ್ಬಟ್ಟು, ಪಲ್ಯ ಇದೆಲ್ಲ ಮಾಡಿದ್ದೆ. ಅದನ್ನು ತೋರ್ಸೋಕ್ಕೂ ಕೂಡ ನನಗೆ ಟೈಮ್ ಇರಲಿಲ್ಲ. ಇವಾಗ ಚಿತ್ರಾನ್ನ ಎಲ್ಲ ಮಾಡ್ತಾಯಿದ್ದೆ, ಅದನ್ನು ತೋರಿಸ್ದೆ. ಇವಾಗ ನೋಡಿ, ನನಗೆ ಎಲ್ಲ ಪಾತ್ರೆ ಎಲ್ಲ ಬಿದ್ದಿತ್ತು ಜಾಸ್ತಿ, ತೊಳೆಯೋಕ್ಕಾಗ್ತಾ ಇರಲಿಲ್ಲ ಅಂತ ನಮ್ಮ ಯಜಮಾನ್ರು ತೊಳ್ಕೊಡ್ತಾಯಿದ್ರು. ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ನಾನೆಲ್ಲ ಒಬ್ಬಟ್ಟು ತಟ್ಟಬೇಕಾಗಿತ್ತು ಇನ್ನು, ಅದಕ್ಕೆ ಸ್ವಲ್ಪ ಪಾತ್ರೆ ತೊಳ್ಕೊಡಿ ಅಂತ ಹೇಳಿದೆ. ಇವಾಗ ಅವರು ಸಹ ಪಾತ್ರೆ ತೊಳ್ಕೊಟ್ರು. ಅವ್ರ ಪಾತ್ರೆ ಎಲ್ಲ ತೊಳ್ಕೊಟ್ಟಾದಮೇಲೆ ಇವಾಗ ನಾನು ಒಬ್ಬಟ್ಟು ತಟ್ಕೊತಾ ಇದ್ದೀನಿ. ಮೇಲೆ ನಿಂತ್ಕೊಂಡು ತಟ್ಟೋಕ್ಕಾಗಲ್ಲ ಅಂತ ಒಂದು ಚಿಕ್ಕ ಸ್ಟವ್ ಇದೆ, ಸೊ ಅದನ್ನೇ ಇಟ್ಕೊಂಡು ಅದರಲ್ಲೇ ತೊಟ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ತೊಟ್ಕೊಂಡಾದ್ಮೇಲೆ ಇನ್ನು ನನ್ನ ಫ್ರೆಂಡ್ಸು ಕೂಡ ಬಂದರು ಮನೆಗೆ. ಅರ್ಶಿನ ಕುಂಕುಮ ಕರೆದಿದ್ದೆ ನನ್ನ ಫ್ರೆಂಡ್ಸ್ ಎಲ್ಲ, ಇವರೆಲ್ಲ ನನ್ನ ಕೊಲೀಗ್ಸು. ಸೊ ಇವರು ಸಹ ಬಂದಿದ್ದರು. ಸೊ ಎಲ್ಲರೂ ಅವ್ರ ಮಕ್ಕಳೆಲ್ಲ ಕರ್ಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಹಾಯ್ ಹೇಳಿ ಅಂತೇಳಿ ಹಾಯ್ ಮಾಡ್ತಾಯಿದ್ರು. ಸೊ ಎಲ್ಲ ತುಂಬ ಚೆನ್ನಾಗಿತ್ತು, ಖುಷಿಯಾಗಿತ್ತು ಅವ್ರು ಬಂದಿದ್ದು ಸಹ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಹೇಳಿದ್ದೆ ಮಕ್ಕಳನ್ನು ಸಹ ಕರ್ಕೊಂಡು ಬನ್ನಿ, ಮಿಸ್ ಮಾಡಬೇಡಿ ಅಂತ. ಸೊ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಇನ್ನು ನಮ್ಗಳ್ದೆಲ್ಲ ಫೋಟೋ ಶೂಟ್ ಸಹ ಸ್ಟಾರ್ಟ್ ಆಯಿತು. ಸೊ ಫೋಟೋ ಹಿಡ್ಕೊತಾ ಇದ್ದು, ಈ ಕಡೆ ಒಂದು ಸತಿ ಕುತ್ಕೊಳೋದು, ಆ ಕಡೆ ಒಂದು ಸತಿ ಕುತ್ಕೊಳೋದು. ಸೊ ಫೋಟೋ ಇಲ್ದಲೇ ಇರಲ್ವಲ್ಲ, ಹಬ್ಬ ಅಂದರೆ ಈ ಥರ ರೆಡಿ ಆಗಿದ್ಮೇಲೆ ಫೋಟೋ ಎಲ್ಲ ತೊಗೊಳ್ಬೇಕು. ಸೊ ಫೋಟೋ ಎಲ್ಲ ತೊಗೊತಾ ಇದ್ದು. ಈ ಮಗು ನೋಡಿ ಓಡಾಡ್ತಾ ಇತ್ತು ಆ ಕಡೆಯಿಂದ ಈ ಕಡೆ. ಸೊ ಫೋಟೋ ಎಲ್ಲ ತೊಗೊಂಡಾದಮೇಲೆ ಇವಾಗ ಅವ್ರಿಗೆ ಊಟಕ್ಕೆ ಕೊಡೋಣ ಅಂತ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಮಕ್ಕಳೆಲ್ಲ ಬಂದಿದ್ದು ಮನೆಯೆಲ್ಲ ತುಂಬೋಗ್ಬಿಡ್ತು. ಎಷ್ಟು ಖುಷಿ ಖುಷಿ ಕಳ್ಕಳೆಯಿಂದ ಓಡಾಡ್ತಾಯಿದ್ರು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಬಂದಿದ್ದು ಅವ್ರು, ತುಂಬ ಖುಷಿ ಆಯಿತು ನನಗೆ. ಇವಾಗ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದೀನಿ. ನಾನು ಮತ್ತು ನನ್ನ ನಾದಿನಿ ಇಬ್ಬರು ಕೂಡ ಊಟ ಬಡಿಸ್ತಾ ಇದ್ದೋ ಇವಾಗ ಅವ್ರಿಗೆಲ್ಲರಿಗೂ. ಫಸ್ಟು ಇವರೇ ಬಂದಿದ್ದು ಮಧ್ಯಾಹ್ನ, ಇನ್ನು ಮಿಕ್ದವರೆಲ್ಲ ಸಾಯಂಕಾಲ ಕರೆದಿದ್ದು. ಸೊ ಇವ್ರು ಬಂದಿದ್ದರು, ಫಸ್ಟು ಊಟ ಇವ್ರಿಗೆ ಕೊಟ್ಟಿದ್ದು. ಅಡುಗೆ ಮಾಡಬೇಕಾದ್ರೆ ಸಾಕಾಗಿ ಹೋಗ್ಬಿಡುತ್ತೆ, ಏನಪ್ಪ ಇಷ್ಟೊಂದು ಅಡುಗೆ ಮಾಡಬೇಕು ಅಂತ. ಆದರೆ ಎಲ್ಲರಿಗೂ ಊಟ ಬಡಿಸ್ಬೇಕಾದ್ರೆ ಎಲ್ಲರೂ ಊಟ ತಿಂದಾದಮೇಲೆ ಚೆನ್ನಾಗಿದೆ ಅಂತ ಎಲ್ಲ ಹೇಳಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ನಾವು ಕಷ್ಟಪಟ್ಟಿದ್ದೆಲ್ಲ ನಮಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ಖುಷಿಯಾಗುತ್ತೆ. ಇನ್ನು ಮಕ್ಕಳೆಲ್ಲ ತಿಂತಾಯಿದ್ರಲ್ವ, ಸೊ ಅವರೆಲ್ಲ ಹೇಳ್ತಾಯಿದ್ರು, ಮ್ಯಾಮ್ ತುಂಬ ಚೆನ್ನಾಗಿದೆ ಊಟ, ತುಂಬ ಚೆನ್ನಾಗಿದೆ ಊಟ ಅಂತ. ಸೊ ಅದಕ್ಕೆ ನಾನು ರೇಗಿಸ್ತಾಯಿದ್ರು ನನ್ನ ಕೊಲೀಗ್ಸ್ ಎಲ್ಲ, ನೋಡು ಎಲ್ಲ ಹೇಳ್ತಾಯಿದ್ದಾರೆ ಊಟ ಚೆನ್ನಾಗಿದೆ ಅಂತ. ಸೊ ಅದನ್ನೇ ಇವ್ರು ಹೇಳ್ತಾಯಿದ್ರು ಮಕ್ಕಳು, ಊಟ ಚೆನ್ನಾಗಿದೆ ಅಂತ.
ನೋವಾ ನೈಸಾ? ಹ್ಞೂ.
Thank you. ಅವನು ಆವಾಗಲೇ ಹೇಳಿದ್ದ, ಇವಾಗ ಮತ್ತೆ ಹೇಳು ಅಂತ ಅವ್ರು ಹೇಳಿಸ್ತಾ ಇದ್ರು ಹೇಗಿದೆ ಊಟ ಅಂತ. ಸೊ ಎಲ್ಲರೂ ಇವಾಗ ತಿಂತಾ ಇದ್ದಾರೆ. ಇನ್ನು ಅವರೆಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ರು. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಇವಾಗ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ ಅವ್ರಿಗೆಲ್ಲರಿಗೂ. ಈ ಥರ ಹಬ್ಬಗಳಲ್ಲಿ ಈ ಥರ ಜನ ಎಲ್ಲ ಬಂದರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ಮನೆಯೂ ಕೂಡ ತುಂಬ ಖುಷಿ ಖುಷಿಯಾಗಿ ಕಳ್ಕಳೆಯಾಗಿ ಕಾಣ್ತಾ ಇರತ್ತೆ. ಯಾವಾಗಲೂ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸ್ಕೂಲ್ ಫ್ರೆಂಡ್ಸ್ ಬರ್ತಾಯಿದ್ರು. ಸೊ ಇವಾಗ 2 ಇಯರ್ಸಿಂದ ನನ್ನ ಕೊಲೀಗ್ಸು ಕೂಡ ಬರ್ತಾಯಿದ್ದಾರೆ. ಯಾಕಂದರೆ ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದೆ ಬರೀ 2 ಇಯರ್ಸ್ ಅಲ್ವಾ? ಸೊ ಆವಾಗಿಂದನೇ ಇವರೆಲ್ಲ ಬರ್ತಾಯಿದ್ದಾರೆ. ಅಂದರೆ ಇಯರ್ಲಿ ಇಯರ್ಲಿ ಚೇಂಜ್ ಆಗ್ತಾ ಇರ್ತಾರಲ್ಲ ಟೀಚರ್ಸು. ಇವಾಗ ಈ ಟೂ ಟೀಚರ್ಸ್ ಮಾತ್ರ ಆ್ಯಡ್ ಆಗಿದ್ದಾರೆ. ಹೋದ ವರ್ಷ ಬೇರೆ ಟೀಚರ್ಸ್ ಬಂದಿದ್ದರು, ಈ ವರ್ಷ ಬೇರೆ ಟೀಚರ್ಸು. ಸೊ ಖುಷಿ ಆಯಿತು. ಇನ್ನು ಈ ಮಗು ಬಂದಿತ್ತಲ್ಲ, ಮಗುಗೂ ಕೊಡಬೇಕು ಅರ್ಶಿನ ಕುಂಕುಮ ಎಲ್ಲ. ಇವಾಗ ಅವಳಿಗೂ ಕೂಡ ಅರ್ಶಿನ ಕುಂಕುಮ ಹೂವು ಎಲ್ಲ ಹಚ್ತಾ ಇದ್ದೆ. ಇವರೆಲ್ಲ ಹೊರಟ್ರು. ಸಾಯಂಕಾಲ ವ್ಲಾಗ್ ತೊಗೊಳಕ್ಕಾಗಿಲ್ಲ. ಇನ್ನು ಸಾಯಂಕಾಲನೂ ಬಂದವ್ರಿಗೆಲ್ಲ ಊಟ ಮಾಡಿ ಅವರು ಎಲ್ಲ ಹೊರಟ್ರು. ಇಷ್ಟೇ ಇವತ್ತಿನ ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.